ಹಾಯ್ ಎಲ್ಲೋ ನಮಸ್ಕಾರ, welcome to my YouTube channel Deepu lifestyle Kannada YouTube ಚಾನಲ್ಗೆ ಸ್ವಾಗತ. ಗಗನ್, ಇವತ್ತು ನಾವೆಲ್ಲ ಊಟಿಗೆ ಹೋಗ್ತಾ ಇದ್ದೀವಿ. ಹೇಗಿರುತ್ತೆ ಏನು ಅಂತ ತೋರಿಸ್ತೇನೆ.
ಗುಂಡ್ಲುಪೇಟೆ ಹೋಗ್ಬೇಕಾದ್ರೆ ಹೀಗೆ ರೋಡಲ್ಲಿ ಸನ್ಫ್ಲವರ್ ಬೆಳೆದಿದ್ರು.
ನಾವು ಒಳಗೆ ಹೋಗ್ತೀವಿ.
ಫುಲ್ ಒಂದ್ ಗಾಡಿಗೆ ಹಂಡ್ರೆಡ್ ರುಪೀಸ್ ತಗೋತಿದ್ರು. ಎಷ್ಟು ಫೋಟೋ ತಗೋದಿತ್ತು, ಎಷ್ಟು ವಿಡಿಯೋ ಮಾಡ್ಬೋದಿತ್ತು. ಎಲ್ರು ಫೋಟೋ ವಿಡಿಯೋಸ್ ಎಲ್ಲ ತಗೊಂತಾ ಇದ್ರು. ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಅಂಡ್ ಕೋಲ್ಡ್ ಮಳೆ ಬೀರೋ ವಾತಾವರಣ ಇತ್ತು.
ಹ್ಞೂ
ಎಲ್ರು ಫೋಟೋ ವಿಡಿಯೋ ತಗೊಳೋದ್ರಲ್ಲಿ ಬ್ಯುಸಿ ಆಗಿದ್ರು. ಅಪ್ಪು ಅಂತೂ ನಮ್ ಸೇರ್ತಾನೆ ಇರ್ಲಿಲ್ಲ.
ಈಗ ತಿಂಡಿಗೆ ಹೋಗ್ತಾ ಇದ್ದೀವಿ ನಾವೆಲ್ಲ. ಹಾಕಿ ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ರಿ.
ಗುಂಡ್ಲುಪೇಟೆ ಹತ್ರನೇ ತಿಂಡಿ ಮಾಡ್ಕೊಂಡು ಆ ಬಾತು ಮತ್ತೆ ಮೊಸರು ಬಜ್ಜಿ ತುಂಬಾ ಚೆನ್ನಾಗ್ ಮಾಡಿದ್ರು. ಪಾಪ ನೈಟ್ ಎಲ್ಲ ಕಷ್ಟಪಟ್ಟು ಸುಷ್ಮಾ, ಸುಚ್ಚಿ, ಅಖಿಲ, ಮೇಘ ಎಲ್ಲ ಸೇರಿ ಮಾಡಿದ್ರು. ಚಪಾತಿನೂ ಮಾಡಿದ್ರು, ಮಧ್ಯಾಹ್ನ ಮತ್ತೆ ಸಂಜೆಗ್ ಮಾಡಿದ್ರು. ಹಾಗೆ ವ್ಯೂಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಅಷ್ಟು ಬಂಡೀಪುರ ಫಾರೆಸ್ಟ್ಗೆ ಎಂಟ್ರಿ ಕೊಡ್ತಿದ್ದಂಗೆ ಪ್ರಾಣಿ ಎಲ್ಲ ತುಂಬಾ ಚೆನ್ನಾಗ್ ಕಾಣ್ತಿತ್ತು.
ಅಪ್ಪು ಬಾರೋ ಇಲ್ಲಿ ಕೂತ್ಕೋ.
ಜಿಂಕೆ ಜಾಸ್ತಿ ಹೆಚ್ಚಾಗಿ ಕಾಣ್ತಿತ್ತು. ಹುಲಿ ನಾಡು ಅಂತ ಕರೀತಾರೆ ಬಂಡೀಪುರ ಫಾರೆಸ್ಟ್ ನ. ಹಾಗೆ ಜಿಂಕೆಗಳು ಮಾತ್ರ ಕುರಿ ದಿಂಡಂಗ್ ಕಾಣ್ತಾ ಇತ್ತು ಎಲ್ಲಾ ಕಡೆ. ಹಾಗೆ ಆನೆ ಕೂಡ ರೋಡ್ ಬಂದಿತ್ತು. ಅದು ಆ ಅವರು ಸಾಕೊಂಡಿರೋ ಆನೆ ಅಂತೆ. ಅಂದ್ರೆ ಮಾವುತರನ್ನ ಇಟ್ಟಿ ಟ್ರೈನಿಂಗ್ ಕೊಡ್ತಾರಲ್ಲ ಆ ಆನೆ. ಆ ನಂತರ ನಾವು ಒನ್ ಓ ಕ್ಲಾಕ್ ಎಲ್ಲ ಹೋಗಿ ತಲುಪಿದ್ದೆವು ಊಟಿನ. ಜಾಸ್ತಿ ಈ ತರ ಮರಗಳಿತ್ತು, ಅದೇ ನೀಲಗಿರಿ ಮರದ ತರ ಉದ್ದುದ್ದ ಇತ್ತು. ಆ ನಂತರ ನಾವು ಟೀ ಫ್ಯಾಕ್ಟ್ರಿಗೆ ಹೋಗಿದ್ದು, ತುಂಬಾ ಚೆನ್ನಾಗಿತ್ತು ಮಾತ್ರ ಟೀ ಫ್ಯಾಕ್ಟ್ರಿ. ಫಸ್ಟ್ ಈ ತರ ಹಸಿ ಸೊಪ್ಪನ್ನ ಅಲ್ಲಿ ಹೋಗ್ತಾ ಇದೆಯಲ್ಲ ಆತರ ಕೊಡ್ತಾರೆ. ಆ ನಂತರ ಅದು ಬರೀ ಗ್ಲಾಸ್ ಅಲ್ಲಿ ಮಾತ್ರ ಚೆನ್ನಾಗಿತ್ತು. ಅದು ಹೇಗೆ ಟೀ ಪ್ರೊಸೆಸಿಂಗ್ ಆಗುತ್ತೆ ಅನ್ನೋದನ್ನೆಲ್ಲ ತೋರಿಸ್ತಾ ಇದ್ರು. ಆ ಇದಾದ್ಮೇಲೆ ಚೆನ್ನಾಗಿ ಅದನ್ನ ಕಟ್ ಮಾಡ್ತಾರೆ ಆ ಮಿಷಿನ್ ಅಲ್ಲಿ ಫುಲ್ ಎಲ್ಲ ಸಣ್ಣ ಸಣ್ಣಕ್ಕೆ ಸಣ್ಣ ಸಣ್ಣಕ್ಕೆ ಸಣ್ಣ ಆದಂಗೆ. ಆ ನಂತರ ಕೆಳಗಡೆ ಹೋದಾಗ ಅದಕ್ಕೆ ಅಲ್ಲಿ ನೋಡಿ ಮಿಷಿನ್ ಕೊಟ್ಟಿದ್ದಾರಲ್ಲ, ಚೆನ್ನಾಗೆಲ್ಲ ನೀಟಾಗಿ ಸಣ್ಣ ಸಣ್ಣಾಗಿ ನೀಟ್ ಮಾಡುತ್ತಾರೆ.
ಕಾಣ್ತೈತೆ.
ಆ ನಂತರ ಅದನ್ನ ಫುಲ್ ಸಣ್ಣ ಸಣ್ಣದು ಅಂದ್ರೆ ಎಷ್ಟು ಅಂದ್ರೆ ಟೀ ಸೊಪ್ಪು ಹೆಂಗಿರುತ್ತೆ ಸಾಸಿವೆ ಕಾಳು ಆ ತರದ್ದು ಹಸಿದು ಆ ತರ ಹೋಗ್ತಾ ಇರುತ್ತೆ. ಅದನ್ನ ಚೆನ್ನಾಗಿ ಹೀಟ್ ಕೊಟ್ಬಿಟ್ಟು ಆ ಟೀ ಸೊಪ್ಪು ತರ ಬರುತ್ತೆ ಅದು. ಆ ಮಿಷಿನ್ ಇಂದ ಪ್ರೊಸೆಸರ್ ಹೋಗ್ತಾ ಇದೆ ಒನ್ ಬೈ ಒನ್ ಒನ್ ಅಲ್ಲಿ ಮೇಲ್ಗಡೆ ಹೋಗ್ತಾ ಇದೆಯಲ್ಲ ಅದು ಹೀಟ್ ಕೊಡೋದು. ಫುಲ್ ಎಲ್ಲ ಹೀಟ್ ಆಗಿ ಅದು ಕಲರ್ ಚೇಂಜ್ ಆಗುತ್ತೆ. ಕಲರ್ ಚೇಂಜ್ ಆಗಿ ಅವಾಗ ಬರೋದು ಅದು. ಚೆನ್ನಾಗಿ ಶಾಖ ಕೊಡ್ಬೇಕು ಅದಕ್ಕೆ ಚೆನ್ನಾಗಿ. ಹಂಗಾಗಿ ಅದನ್ನ ಚೆನ್ನಾಗಿ ಇದ್ ಮಾಡ್ತಾವ್ರೆ.
ಹೀಟ್ ಕೊಡ್ತಾರಲ್ಲ.
ಆ ಮಿಷಿನ್ ಅಲ್ಲಿ ಮೇಲ್ ಹೋಗಿ ಆಮೇಲೆ ಇನ್ನೊಂದ್ ಪ್ರೊಸೆಸರ್ ಬರೋದು, ಅದು ಕಾಣ್ತಾ ಇಲ್ಲ ನಮ್ಗೆ ಕರೆಕ್ಟ್ ಆಗಿ. ಬಂದಿ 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 ಆಮೇಲೆ ಎಲ್ಲ ಸೋಸಿ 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 ಒಂದ್ ಕಡೆ ಬೀಳುತ್ತೆ. ಇಲ್ಲಿ ಬೀಳ್ತಾ ಇದೆಯಲ್ಲ ನೋಡಿ, ಆತರ ಚೀಲಗಳಿಟ್ಟಿರ್ತಾರೆ ಮಿಷಿನ್ಗಳಲ್ಲಿ ಆತರ. ಅದನ್ನ ಇನ್ನೊಂದ್ಸಲ ಫಿಲ್ಟರ್ ಮಾಡಿ ಅದನ್ನ ಪ್ಯಾಕ್ ಮಾಡ್ತಾರೆ. ನಮಗೂ ಕೂಡ ಟೀ ಕೊಟ್ಟಿದ್ರು, ತುಂಬಾ ಟೇಸ್ಟಿ ಆಗಿತ್ತು. ಅಂಡ್ ಅಡ್ವರ್ಟೈಸ್ ಅಂತ ಅನ್ಬೋದು, ಬಟ್ ಅವ್ರ ಟೀ ಮಾತ್ರ ಮಸ್ತ್ ಆಗಿತ್ತು.
ಸೈಡ್ ಬಿಡು ಚೀನಿ, ಈ ಕಡೆ ಬಾ. ಹಾಯ್.
ಆಮೇಲೆ ಆ ಹಿಸ್ಟ್ರಿ ಎಲ್ಲ ಹೇಳ್ತಾ ಇದ್ರು, ಅಂದ್ರೆ ಬೋರ್ಡ್ ತರ ಹಾಕಿದ್ರು, ಅದು ಕೂಡ ತುಂಬಾ ಚೆನ್ನಾಗಿತ್ತು.
ಓಯ್ ಸುಷ್ಮಾ, ಸುಷ್ಮಾ, ಹೇಗೈತೆ ಟೀ? ಏ ಏನಾಗ್ಬಿಟ್ಟೈತೆ ನಿಂಗೆ? ಹೇಗೈತೆ ಟೀ ಅಂದ್ರೆ?
ಇಲ್ಲಿ ಟೀ ಮಾತ್ರ ಸಖತ್ ಫೇಮಸ್ಸು. ಯಾವ ಟೀ ಪುಡಿ ಬೇಕಾದ್ರೆ ತಗೋಬೋದಿತ್ತು. ಟೇಸ್ಟಿ ನಾವು ಚೆನ್ನಾಗಿತ್ತಲ್ಲ ಅನ್ಬಿಟ್ಟು ಟೀ ಕುಡ್ದಿದ್ವಲ್ಲ, ಸೊ ಅದಕ್ಕೋಸ್ಕರ ನಾವು ಮಸಾಲಾ ಟೀ ತಗೊಂಡ್ರು.
ಏ ಇಲ್ಲಿ ಟೂ
ಬೇರೆಯವರೆಲ್ಲ ಸ್ಟ್ರಾಂಗ್ ಟೀ, ಅವ್ರಿಗೆ ಯಾವ ಯಾವ ಫ್ಲೇವರ್ ಬೇಕು ಆ ಥರ ಆ ಥರ ಆಯಿಲು ಇತ್ತು. ನೆಕ್ಸ್ಟ್ ಚಾಕ್ಲೇಟ್ ಫ್ಯಾಕ್ಟ್ರಿಗೆ ಹೋದವು. ಚಾಕ್ಲೇಟ್ ಅಂದ್ರೆ ಕೇಳ್ಬೇಕಾ, ಆಹಾಹಾ ಸಖತ್ತಾಗಿತ್ತು. ಚಾಕ್ಲೇಟ್ ತಿಂದ ತಕ್ಷಣನೇ ತಗೊಳ್ಳೇಬೇಕು ಅಂತ ಅನ್ಸ್ಬಿಟ್ಟಿತ್ತು. ಹಾಗೇನೆ ಈ ತರ ಪ್ರೊಸೆಸರ್ ಆಗುತ್ತೆ ಚಾಕ್ಲೇಟ್ದು. ಬಟ್ ಮಿರರ್ ಹಾಕ್ಬಿಟ್ಟಿದ್ರಿಂದ, ಗ್ಲಾಸ್ ಹಾಕಿದ್ರಿಂದ ಅದ್ ಕಾಣ್ತಿರ್ಲಿಲ್ಲ, ಜಸ್ಟ್ ಹಿಂಗ್ ಕಾಣ್ತಿತ್ತು ಅಷ್ಟೇನೆ. ಒಂದೊಂದ್ ಬಾಕ್ಸ್ ಹಾಕಿ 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 ಇಟ್ಟಿದ್ರು ಎಲ್ಲಾನು ಪ್ರತಿ ಒಂದುವೆ.
ಇಸ್ಕೊಳ್ರಿ ಜರ್ಕಿನೆಲ್ಲ ಟೋಪಿ ಇಸ್ಕೊ ನಂದು
ಆ ನಂತರ ಕೆಳಗಡೆ ಬಿಲ್ ಮಾಡಿ ಕೆಳಗಡೆ ಹೋದ್ರು. ಚಾಕ್ಲೇಟು ಅಂಡ್ ಸ್ವೆಟರ್ ಎಲ್ಲ ಪ್ರತಿ ಒಂದು ಇವರೇ ಮ್ಯಾನುಫ್ಯಾಕ್ಚರ್ ಮಾಡೋದ್ರಿಂದ ಆ ಸ್ವಲ್ಪ ಕಡಿಮೆ ಬೆಲೆ ಮತ್ತೆ ಕಂಪ್ನಿದು.
ಹಾಕ್ಸ್ದೆ.
ಆ ನಂತರ ಎಲ್ಲ ಬಂದು ಸ್ನಾಕ್ಸ್ ತಿಂತಾ ಇದ್ರು. ಆ ಏನ್ ಬೇಕು ಅದು. ನಾವು ಲೇಟಾಗಿ ಬಂದಿದ್ದು ಸ್ವಲ್ಪ, ಏಕೆಂದ್ರೆ ಅಪ್ಪುಗೆ ಜರ್ಕಿನ್ ತಗೋ ಬರ್ತಿದ್ವಲ್ಲ, ಸೊ ಅದಕ್ಕೋಸ್ಕರ ಲೇಟಾಗಿ ಬಂದಿದ್ದು. ಆ ಚೀಸ್ ಬಾಲ್ ತಗೊಂಡಿದ್ದೆ ನಾನು. ಅಂಡ್ ಚೀಸ್ ಬಾಲ್ ಮತ್ತೆ ವೆಜ್ ರೋಲ್ ತಗೊಂಡಿದ್ದೆ. ವೆಜ್ ರೋಲ್ ಏನು ಓಕೆ ಓಕೆ ಅನ್ಸ್ತು, ಅಷ್ಟೇನು ನಂಗೆ ಇಷ್ಟ ಆಗಿಲ್ಲ. ಏನಕ್ಕೆ ಅಂದ್ರೆ ನಾವು ಇಲ್ಲಿ ತಿಂದು ಅಭ್ಯಾಸ ಆಗಿರ್ತೀವಲ್ಲ, ಅದೇ ಬೇರೆ ಟೇಸ್ಟು. ಅಂದ್ರೆ ಅವರು ಏನೇ ಬೇಕು ಸಾಮಾನು ಐಟಮ್ಸ್ ಎಲ್ಲ ಅಂದ್ರು.
ಆ ಮೈಸೂರು ಅಥವಾ ಚಾಮರಾಜನಗರ ಆ ಥರ ಏನಿರುತ್ತೆ ಅದರಿಂದ ತಗೊಬರ್ಬೇಕು, ಇಲ್ಲಾಂದ್ರೆ ತಮಿಳ್ನಾಡಿಂದ ತಗೊಬಂದು ಇಡಬೇಕು. ಸೊ ಅದೆಲ್ಲ ಪ್ರಿಸರ್ವೇಟಿವ್ ಆಗಿರುತ್ತಲ್ಲ, ಸೊ ಅದು ಟೇಸ್ಟ್ ಇರಲ್ಲ.
ಸ್ಮೈಲ್.
ಮೈಸೂರಲ್ಲಿ ಸಿಗುವ ತರ ಟೇಸ್ಟ್ ಇರಲ್ಲ. ಅವ್ರಿಗೆ ಇಷ್ಟ ಆಗ್ಬೋದೇನೋ, ಬಟ್ ಅದು ನಮ್ಗೇನ್ ಇಷ್ಟ ಆಗ್ಲಿಲ್ಲ ಅನಿಸ್ತು. ಆ ನಂತರ ಇವೆರಡು ಆದ್ಮೇಲೆ ನೆಕ್ಸ್ಟ್ ಬಟಾನಿಕಲ್ ಗಾರ್ಡನ್ಗೆ ಹೋಗ್ತಾ ಇದ್ದೀವಿ. ಬಟಾನಿಕಲ್ ಗಾರ್ಡನ್ ಆದ್ಮೇಲೆ
ಏನು ಹೊಟ್ಟೆ ಹಸಿತೈತಾ? ಚಾಕ್ಲೇಟ್ ತಿಂದ. ಹ್ಮ್ ನಮ್ದು ಒಂದು ಚಿಕ್ಕು ಡ್ಯಾನ್ಸ್ ಆಡ್ಬೇಕು. ಕೆನ್ನೆಲ್ಲ ಮುದ್ದು ಮಾಡಿ, ಕೆನ್ನೆ ಹೋಗಲ್ಲ, ಕೆನ್ನೆಲ್ಲ ಮುದ್ದು ಮಾಡು ಚಿನ್ನ. ಕುಚಿಕು ಕುಚಿಕು ಕುಚಿಕು. ಹ್ಮ್
ಕೈ ಇನ್ನೊಂದ್ ಸ್ವಲ್ಪ ಕೆಳಗೆ ಇಳಿಸು ಅಪ್ಪು. ಹ್ಮ್ ಈ ಕಡೆಗೆ ನೋಡಕ್ಕ.
ಏನು ಇದು ವರ್ಷ ಹನಿಮೂನ್ ಸರಿ.
ಹಾ, ಆಯ್ತು.
ಏನ್ ಅನ್ಸ್ತೈತ್ರಿ ಊಟಿ?
ಹಾ, ಈಗ ನೆಕ್ಸ್ಟ್ ಗಗನ.
ಇದೇನು ಟವಲ್ ಹಾಕಬಿಟ್ಟಿದ್ರಲ್ಲ ತಲೆ ಮೇಲೆ.
ಇಬ್ರು ಈ ಕಡೆ ಬನ್ನಿ.
ಹೊಟ್ಟೆ ಹಸಿತದ್ ನಿಂಗೆ. ಏನು ಇವಾಗ? ಪಾಪು ಇಲ್ಲ ಅಣ್ಣ, ಅಣ್ಣ ಪಾಪನ್ ಬಿಡ್ಸ್ಬಿಟ್ಟಿದ. ಕೆಡ್ಸ್ಕೊಂಡಿರೋದು ಇದರಲ್ಲಿ ರೀಲ್ಸ್ಗೆ. ನೀವು ಕಪಲ್ಸ್ ಮಾತ್ರ. ಆಹಾ, ಫಸ್ಟ್ ಹೋಗ್ಬೇಕು ಫಸ್ಟ್.
ಮೂರನೇ ಪ್ಲೇಸ್ ಚಾಕ್ಲೇಟ್ ಮ್ಯೂಸಿಯಂ ಬಂದಿದ್ದೀವಿ. ಸ್ಟೋರಿ ಎಲ್ಲ ಇತ್ತು, ಈ ತರ ಎಲ್ಲ ಇದ್ದಿತ್ತು ಡೆಮೋ ತರ. ತುಂಬಾ ಚೆನ್ನಾಗಿತ್ತು, ಎಕ್ಸ್ಪ್ಲೈನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ರು. ವೈಟ್ ಮಾಡ್ತಾ ಇದ್ದ ಒಬ್ರು, ಅಂದ್ರೆ ಒಂದ್ ಗಾಡಿ ಆದ್ಮೇಲೆ ಇನ್ನೊಂದ್ ಗಾಡಿ ಬಿಡ್ತಾ ಇದ್ರು. So
People, they are from South Mexico. two fifty A D, the Olmecs people shared the cocoa knowledges to Mayans. Mayans are the tribal people. Um, conquered the Aztec and they brought.
Cocoa bean to Spain. In Spain, they
ಎಷ್ಟನೇ ಇಸ್ವಿಯಿಂದ ಬಂತು ಏನು ಅಂತ ಎಲ್ಲ ಹಿಸ್ಟ್ರಿ ನೋಡ್ಕೊಂಡು ಹೇಳ್ತಾ ಇದ್ರು ಅವರು. ಆ ಆ ನಂತರ ಹೇಗ್ ಬಂತು, ಹೇಗೆ ಇಂಪ್ರೂವ್ ಆಗ್ತು, ಊಟಿಲಿ ಹೇಗೆ ಫೇಮಸ್ ಆಗ್ತು ಅದೆಲ್ಲ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು ಹಿಸ್ಟ್ರಿ ಎಲ್ಲ. ಆ ನಂತರ ವಿನಿಮಯ ಪದ್ಧತಿದು ಹೇಳಿದ್ರು. ಒಂದು ಮ್ಯಾರೇಜ್ ಆಗ್ಬೇಕಂದ್ರೆ ಫೈವ್ ಚಾಕ್ಲೇಟ್ ಕೊಡ್ಬೇಕಿತ್ತು, ಇವ್ರು ಫೈವ್ ಚಾಕ್ಲೇಟ್ ಕೊಡ್ಬೇಕಿತ್ತು, ಈ ತರ ಮದ್ವೆ ಆಗ್ತಾ ಇದ್ರು ಅಂತ ಹಿಸ್ಟ್ರಿ ಎಲ್ಲ ಹೇಳಿದ್ರು. ಆ ಬೋರ್ಡ್ಗಳಲ್ಲೆಲ್ಲ ಇತ್ತು. ಆ ನಂತರ ಇದಕ್ಕೆ ಆಸ್ಕರ್ ಅವಾರ್ಡ್ ಕೂಡ ಬಂದಿತ್ತಂತೆ ಚಾಕ್ಲೇಟ್ದು ಡೆಮೋ ಮಾಡಿದಾಗ. ಸೊ ಅದ್ನು ಕೂಡ ಹೇಳಿದ್ರು, ಅವಾರ್ಡ್ ಬಂದೈತೆ ನೋಡಿ ಅಂತ ಎಲ್ಲ ತೋರಿಸ್ತಾ ಇದ್ರು. ಸೊ ತುಂಬಾ ಖುಷಿ ಆಗ್ತಿತ್ತು ಎಲ್ಲ. ಆಮೇಲೆ ಚಾಕ್ಲೇಟ್ ಅಲ್ಲಿ ತುಂಬಾ ವೆರೈಟಿ ಆಫ್ ಚಾಕ್ಲೇಟ್ ಇದೆ, ಹೇಗ್ ಬೆಳಿತಾರೆ ಅನ್ನೋ ಗಿಡ ಕೂಡ ಹಾಕಿದ್ರು. ಅಂಡ್ ಡೆಮೋ ಪೀಸಸ್ಗಳು ಕೂಡ ಹಾಕಿದ್ರು. ಡಾರ್ಕ್ ಚಾಕ್ಲೇಟ್ ಯಾವ್ದು, ಇದು ಯಾವ್ದು, ಅದು ಅಂತ ಎಲ್ಲ ಒಂದೊಂದ್ ಇದ್ರಲ್ಲಿ ಕವರ್ ಅಲ್ಲಿ ಹಾಕ್ಬಿಟ್ಟು ಹಾಕಿದ್ರು. ಅಂಡ್ ಇದೆಲ್ಲ ಚಾಕ್ಲೇಟ್ ಎಲ್ಲ ಮಾಡಿರೋದು ಡೆಮೋಗಳು. ಹಾಗೆ ಹೇಗ್ ಬರುತ್ತೆ, ಹೇಗ್ ಪಾತ್ರೆಯಿಂದ ಹಿಂಗಾಗ್ತು, ಯಾವ ಕಲರ್ ಇಂದ ಆಗತ್ತೆ, ಏನೇನು ಅಂತ ಮಾಡೆಲ್ಗಳೆಲ್ಲ ಮಾಡ್ ಮಡಗಿದ್ರು. ತುಂಬಾ ಚೆನ್ನಾಗಿತ್ತು ಒಂಥರ, ಏನ್ ಲಾಸ್ ಏನ್ ಅನ್ಲಿಲ್ಲ. ಬಟ್ ಫಾರ್ ಫರ್ ಹೆಡ್ಗೆ ಫಿಫ್ಟಿ ರುಪೀಸ್ ಆಗಿತ್ತು. ಅದು ಚಾಕ್ಲೇಟು ಮತ್ತೆ ಬ್ರೌನಿ ಕೇಕ್ ತರ ಕೊಟ್ಟಿದ್ರು, ಅದು ಚೆನ್ನಾಗಿತ್ತು. ಅಂಡ್ ನಾವು ಒಂದು ವಿಲ್ಲಾ ಮಾಡಿದ್ದು, ಎಲ್ರಿಗೂ ಸೇರಿಸಿ ಫೋರ್ ರೂಮ್ ಏನೋ ಇತ್ತು ವಿಲ್ಲಾದಲ್ಲಿ, ಚೆನ್ನಾಗಿತ್ತು.
ಹೆಂಗ ಅಯ್ಯೋ ಭಯ ಪಟ್ಕೊಟ್ಟಾರ.
ಹಾಯ್.
ಯಾಕೋ ಇಲ್ಲಿ ಬಂದ್
ಕುತ್ಕೊಳ್ರೆ ಕುತ್ಕೊಳ್ರೆ
ಫ್ಲಾಶ್ ಲೈಟ್ ಆನ್ ಮಾಡು.
ಏ, ಇದೇ ಚೆನ್ನಾಗ್ ಗೊತ್ತೈತೆ. ಉತ್ತಮ್ ಅವ್ರೆ, ಅಣ್ಣ ಚೇರ್ ತಗೊಳ್ಳಿ. ಮನೋಜ ಚೇರ್ ಕೊಡ್ವಾ.
ಹಿಡಿಯಾಕ ಹಿಂಗೆ ಒಂಚೂರು ಎದ್ರಾಗ ಏನಿಲ್ಲ. ಯಾವುದೇ ಅಡುಗೆ ಮನೆ.
ಗುಡ್ ಮಾರ್ನಿಂಗ್ ಗಾಯ್ಸ್, ಹೇಗಿದೆ ಮನೆಗಳೆಲ್ಲ? ಬೆಳಗ್ಗೆ ವ್ಯೂಸು ಸಾಕಾಗಿದೆ ನೋಡಿ. ಕೋಸ್ ಹಾಕಿದ್ದಾರೆ ಫುಲ್ಲು, ಆ ಕಡೆ ಎಲ್ಲ ಕೋಸೆ. ಮಾರ್ನಿಂಗ್ ಮಾರ್ನಿಂಗ್ ಸಖತ್ತಾಗಿದೆ ವ್ಯೂಸ್ ಮಾತ್ರ. ಮಳೆ ಊದು ನಿಂತೋಗಿದೆ, ತುಂಬ ಚೆನ್ನಾಗಿದೆ ಮಾತ್ರ. ಎಲ್ಲ ಮನೆಗಳು ತುಂಬ ಚಿಕ್ಕ ಚಿಕ್ಕ ರೋಡ್ಗಳು ಮಾತ್ರ. Morning baby. Light ಹಾಕ್ರಿ ಒಂಚೂರು. ಎಲ್ಲರಿಗೂ ಶುಭೋದಯ, good morning, welcome to my YouTube channel Deepu lifestyle Kannada YouTube ಚಾನಲ್ಗೆ ಸ್ವಾಗತ.
To you, happy birthday to you, happy birthday to you. ಇಲ್ಲಿ ನೋಡಿ, ಬಾತ್ ಇಲ್ಲ ಕಣಂತ ಬಿಡು ಇಲ್ಲಿ ಸುಷ್ಮಾ. ಹ್ಮ್ ಆಯ್ತು ನಿಮ್ದು. ಹ್ಮ್ ಮಾಡಿ ಈಗ.
ಫುಲ್ಲು ಇದು ಮರಗಳೇ ಇತ್ತು ಕೆಳಗಡೆ ಎಲ್ಲ. ಸೊ ಹಾಗೆ ಫಿಫ್ಟಿ ರುಪೀಸ್ ಎಂಟ್ರೆನ್ಸ್ ಫೀಸ್ ಇತ್ತು. ಹಾಗೆ ತುಂಬಾ ಚೆನ್ನಾಗಿತ್ತು. ಕೆಳಗಡೆ ಅಂದ್ರೆ ಬರೀ ಕಾಡು, ನೇಚರ್ಸ್ love ಫ್ಲವರ್ಸ್ಗಳು ಮಾತ್ರ ಹೋದ್ರೆ ಚೆನ್ನಾಗಿರುತ್ತೆ.
ಆಯ್ ಮಾಡಿ, ಆಯ್ ಮಾಡಿ. ದೀಪಕ್ ನಿಂಗೆ ಕಾಡ್ಲೇ ಇಲ್ಲ.
ಅತ್ತಿ
ಹಾಯ್ ಮಾಡು. ಹ್ಮ್ ಹಾಯ್ ಹಾಯ್
ಆಯ್ ಮಾಡ್ಕೋತಿ.
ಹಾಯ್. ಅಯ್ಯೋ ಬಾ, ನೀನು ಲಾಸ್ಟಲ್ಲಿ ಬಿಡ್ತೀನಿ. ಹಾಯ್ ಮಾಡು ಸುಷ್ಮಾ. ಅಯ್ಯ ಸರಿ ಬರ್ಲಿಲ್ಲ.
ಬನ್ನಿ ಜನರೇ, ಮಳೆ ಬರ್ತಿದೆ ಜನರೇ.
ಮಳೆ ಮಳೆ ಯಪ್ಪ. ಈಗೆಲ್ಲ ರೀಲ್ಸ್ ಮಾಡ್ಬೇಕು ಅನ್ಕೊಂತಿದ್ದಾರೆ, ರೀಲ್ಸ್ ಮಾಡೋಕ್ಕಾಗ್ತಾಯಿಲ್ಲ. ಏನಕ್ಕೆ ಅಂದರೆ ಮಳೆ ಬರ್ತಾ ಇದೆ ತುಂಬ. ಓ ಮೈ ಗಾಡ್, ಇಲ್ಲಿ ನೋಡಿ. ಹ್ಯಾಪಿ ಬರ್ಡೇ ಟು ಮನೋಜ್ ಅವ್ರು ಬಿಡ್ತಾರೆ. ಹಂಗೆ ಅಣ್ಣ ಒಂಚೂರು ಸೈಡ್.
ಒಂದೇ ಸಾಕು
ಎಲ್ಲ ವಿಶ್ ಮಾಡಿ, ವಿಶ್ ಮಾಡಿ.
ಏ ನೀನು ಉದ್ದದಕ್ಕೆ ತೆಗಿ. ಹ್ಞೂ ಫೋಟೋಗಳು ತೆಗಿ ನೀನು. ಏ ಅವ್ವ, ನೀವು ನೀವೇ ಇರ್ಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್.
ಎರಡನಾ? ಸಾಕು, ಅದ್ರಲ್ಲೇ ಅದು ಕೆಟ್ಟೈತು ಬಿಡಿ, ಆಗಲ್ಲ ಅದು.
ಬಿಡಿ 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 ಸಾಕು.
ಬುಡಿ ಮಾವ, ಆಗಲ್ಲ. ಇಲ್ಲಿ ವಿಡಿಯೋ ತೆಗಿಯಕ್ ಐತಲ್ಲ. ಈ ಕಡೆ ಬರ್ಬೇಕು.
Happy birthday to you, happy birthday to you. Manjanna ಹೇಳ್ತಲ್ಲ, happy birthday to you, may God bless you ಮೆನ್ನ.
ಇರ್ಲಿ ಇರ್ಲಿ, ಅದೊಂದು ಬಿಡು. ಹಾ, ಫೋಟೋ ತೆಗೀರಿ.
ಅಪ್ಪು ಬೇಡ ನಿನ್ಗೆ, ಮೂಗಲ್ಲ ಹರಿತೈತೆ.
ಏ ಬೇಗ ತಿನ್ಕೊಂಡ್ರೆ ಬಚಾವು.
ಬೇಗ ಬೇಗ ಕಟ್ ಮಾಡ್ರಿ ಈಗ. ರಿಶ್ ಕಟ್ ಮಾಡ್ರಿ. ಯಾಕೆ?
ಅಪ್ಪ, ನೀನ್ ತಿನ್ಬಿಟ್ಟು ಮರಕ್ ವರ್ಷ ಏನಾಗಲ್ಲ. ಮಂಕಿ ಕೋತಿ ಬರ್ತೈತೆ, ತಿನ್ನು ಗಗನು. ಅಲ್ಲಿ ನಿಂದೆ ಎಲ್ಲ ಐತೆ, ಬೇಗ ಬೇಗ ತಿನ್ನು. ಅಪ್ಪು ನೋಡು, ತಿಂತಡ.
ಅಲ್ಲಿರೋ ಅಕ್ಕಪಕ್ಕ.
ಎಲ್ಲಿ ಕಾಣ್ತಲ್ಲ ರೀ.
ಯಾವ್ದೋ ಗೊತ್ತೇ, ಸುಮ್ ಸುಮ್ ಹಿಡಿತಾವನೆ ಅಷ್ಟೇ. ಗಗನ್ ಈ ಕಡೆ ನೋಡಿ, ಎಲ್ಲ ಹೋಗಿ ನಾಲ್ಕು ಜನ ನಿಂತ್ಕೊಳ್ಳಿ ಈ ಕಡೆಗೆ. ಈ ಕಡೆ ನೋಡಿ, ನಾಲ್ಕು ಜನ ಈ ಕಡೆ ನೋಡಿ. ಇನ್ನೊಬ್ಬ ಇವನು ರಿಸಿಕೋ ಚಾರ್ವಿಕೋ ಇಲ್ಲಿಗೆ ಬಾ. ಹಾಂ, ವೆರಿ ಗುಡ್.
ಹಾ, ಸರಿ ಕರ್ಲ.
ಬೇಟೆಯ ಮರೆತು ಕಾಡಿನ ಸೊಗಸು ನೋಡುತ್ತ ಸವಿಯುತ್ತ ನಿಂದ. ಕಾಡಿನ ನಡುವೆ ಹುಣ್ಣಿಮೆಯ.
ವಿಡಿಯೋ ಇಷ್ಟ ಆದಲ್ಲಿ ಒಂದು like and comment, subscribe to Deepu lifestyle Kannada YouTube channel. Thank you so much watching for my video.